ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ಹುಯಿಲಗೋಳ ನಾರಾಯಣರಾವ್ ಅವರ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅನ್ನುವಂತಹ ಒಂದು ಪದ್ಯದ ಭಾವಾರ್ಥವನ್ನು ತಿಳಿದುಕೊಳ್ಳೋಣ. ಈ ಒಂದು ಪದ್ಯ 1970ರವರೆಗೆ, ಸುಮಾರು 1970ರವರೆಗೂ ಕನ್ನಡದ ನಾಡಗೀತೆ ಅಂತಲೇ ಪ್ರಸಿದ್ಧಿಯನ್ನು ಪಡ್ಕೊಂಡಿರುವಂತಹ ಒಂದು ಕವಿತೆಯಾಗಿತ್ತು. ನಂತರದಲ್ಲಿ ಕುವೆಂಪುರವರ ಜಯ ಭಾರತ ಜನನಿಯ ತನುಜಾತೆ ಅಧಿಕೃತವಾಗಿ ನಾಡಗೀತೆ ಅಂತ ಪರಿಗಣಿತವಾಯಿತು. ಅದಕ್ಕಿಂತ ಹಿಂದೆ ಈ ಒಂದು ಗೀತೆ ನಾಡಗೀತೆ ಅಂತ ಪ್ರಸಿದ್ಧವಾಗಿತ್ತು. ಇದನ್ನು ಮೊದಲ ಬಾರಿಗೆ 1924ರಲ್ಲಿ ಬೆಳಗಾವಿಯಲ್ಲಿ ನಡೆದಂತಹ ಕಾಂಗ್ರೆಸ್ ಅಧಿವೇಶನದಲ್ಲಿ ಅದು ಗಾಂಧೀಜಿಯವರು ಆ ಅಧಿವೇಶನಕ್ಕೆ ಅದರದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿರ್ತಾರೆ. ಅವರ ಮುಂದೆ ಗಂಗೂಬಾಯಿ ಹಾನಗಲ್ಲರವರು ಈ ಒಂದು ಹಾಡನ್ನು ಹಾಡಿರ್ತಾರೆ. ಈ ಒಂದು ಗೀತೆಯೇ ರಚನೆ ಮಾಡಿದಂತಹ ಹಿನ್ನೆಲೆ ಏನು ಅಂತಂದರೆ, ನಮ್ಮ ದೇಶಕ್ಕೆ 1947ರಲ್ಲಿ ಸ್ವಾತಂತ್ರ್ಯ ಬಂತು. ಆ ಸ್ವಾತಂತ್ರ್ಯ ಬಂದಂತಹ ಸಂದರ್ಭದಲ್ಲಿ ಅದಕ್ಕಿಂತ ಮುಂಚೆ ನಮ್ಮ ಕರ್ನಾಟಕದ ಪರಿಸ್ಥಿತಿ ಹೇಗಿತ್ತು ಅಂದರೆ, ಕರ್ನಾಟಕ ಅನ್ನುವಂತಹ ಒಂದು ನಾಡೇ ಅಸ್ತಿತ್ವದಲ್ಲಿರಲಿಲ್ಲ. ಒಂದು ಮೈಸೂರು ಸುತ್ತಮುತ್ತಲಿನ ಭಾಗವನ್ನು, ಕರ್ನಾಟಕದ ಭಾಗವನ್ನು ಮೈಸೂರು ಒಡೆಯರು ಆಳ್ವಿಕೆ ಮಾಡ್ತಾಯಿದ್ರೆ, ಕರ್ನಾಟಕದ ಇನ್ನೊಂದಷ್ಟು ಭಾಗ ಈಸ್ಟ್ ಇಂಡಿಯಾ ಕಂಪನಿಯ ನೇರ ಆಳ್ವಿಕೆಯಲ್ಲಿ ಇತ್ತು. ಇನ್ನೊಂದು ಭಾಗವನ್ನು ಹೈದರಾಬಾದಿನ ನಿಜಾಮರು ಆಳ್ವಿಕೆಯನ್ನು ಮಾಡ್ತಾಯಿದ್ರು. ಇನ್ನೊಂದು ಕಡೆ ಮದ್ರಾಸ್ ಪ್ರಾಂತ್ಯದ ಅಧೀನಕ್ಕೆ ನಮ್ಮ ಕರ್ನಾಟಕ ಒಳಗಾಗಿತ್ತು. ಹೀಗೆ ಒಂಥರ ಹರಿದು ಹಂಚಿ ಹೋಗಿತ್ತು. ಕರ್ನಾಟಕ ಅಂತಲೇ ಅದು ಅಸ್ತಿತ್ವದಲ್ಲಿ ಇರಲೇ ಇಲ್ಲ. ಈಗ ಎಲ್ಲಿ ಮೈಸೂರು ಒಡೆಯರ ಆಳ್ವಿಕೆ ಇದ್ದಂಥ ಪ್ರದೇಶದಲ್ಲಿ ಕನ್ನಡ ಭಾಷೆ ಅಸ್ತಿತ್ವದಲ್ಲಿತ್ತು. ಆದರೆ ಹೈದರಾಬಾದಿನ ನಿಜಾಮರು ಆಳ್ವಿಕೆ ಮಾಡ್ತಿದ್ದಂತಹ ಪ್ರದೇಶದಲ್ಲಿ ಉರ್ದು ಭಾಷೆಯ ಆಳ್ವಿಕೆ, ಉರ್ದು ಭಾಷೆಯ ಪ್ರಾಧಾನ್ಯತೆ ಇದ್ದರೆ, ಇನ್ನೆಲ್ಲೋ ಮರಾಠರು ಆಳ್ವಿಕೆ ಮಾಡ್ತಿದ್ದಂತಹ ಕನ್ನಡದ ಭಾಗಗಳಲ್ಲಿ ಮರಾಠಿ ಭಾಷೆಯ ಪ್ರಭಾವ ಇತ್ತು. ಇನ್ನು ಮದ್ರಾಸ್ ಪ್ರಾಂತ್ಯದ ಅಧೀನದಲ್ಲಿ ತಮಿಳು ಭಾಷೆಯ ಪ್ರಭಾವ ಇತ್ತು. ಹೀಗಾಗಿ ಒಂದು ರೀತಿ ಕನ್ನಡ ಅನ್ನುವಂಥದ್ದು ಅಥವಾ ಕರ್ನಾಟಕ ಅನ್ನುವಂಥದ್ದು ಅಸ್ತಿತ್ವದಲ್ಲೇ ಇರಲೇ ಇಲ್ಲ. ಇಂತಹ ಸಂದರ್ಭದಲ್ಲಿ ಕರ್ನಾಟಕದ ಏಕೀಕರಣಕ್ಕೋಸ್ಕರವಾಗಿ ಹೋರಾಟ ಆರಂಭವಾಗಿತ್ತು. ಹಲವಾರು ಜನ ಹೋರಾಟಗಾರರು ಏಕೀಕರಣಕ್ಕೋಸ್ಕರವಾಗಿ ಹೋರಾಟವನ್ನು, ಕರ್ನಾಟಕ ಏಕೀಕರಣ ಆಗಬೇಕು, ಕನ್ನಡ ಭಾಷೆಯನ್ನು ಮಾತನಾಡುವಂತಹ ಪ್ರದೇಶಗಳೆಲ್ಲ ಸೇರಿ ಒಂದು ಕನ್ನಡ ರಾಜ್ಯ ನಿರ್ಮಾಣ ಆಗಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಹಲವಾರು ಮಂದಿ ಹೋರಾಟವನ್ನು ಮಾಡ್ತಾಯಿದ್ರು. ಹಲವಾರು ಜನ ಹೋರಾಟಗಾರರು, ಕವಿಗಳು, ಜನರುಗಳು ಎಲ್ಲ ಹೋರಾಟವನ್ನು ಮಾಡ್ತಾಯಿದ್ರು. ಆ ಎಲ್ಲ ಜನರಿಗೆ ಸ್ಫೂರ್ತಿಯನ್ನು ನೀಡಿದಂತಹ ಗೀತೆ ಅಂದರೆ ಅದು ಹುಯಿಲಗೋಳ ನಾರಾಯಣರಾವ್ ಅವರ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ಅಂದರೆ ಹೀಗೆ ಹರಿದು ಹೊಂಚಿ ಹೋಗಿರುವಂತಹ ಕನ್ನಡ ಭಾಷೆಯನ್ನು ಮಾತನಾಡುವಂತಹ ಪ್ರದೇಶಗಳೆಲ್ಲ ಒಟ್ಟಾಗಿ ಸೇರಿ ಒಂದು ಸುಂದರವಾದ ಕನ್ನಡ ನಾಡು ಉದಯವಾಗಲಿ ಅನ್ನುವಂಥದ್ದು ಆ ಒಂದು ಸಾಲಲ್ಲಿ ನಾವು ಕಾಣ್ತೀವಿ. ಉದಯವಾಗಲಿ, ಉದಯವಾಗಲಿ ಅಂದರೆ ಒಂದು ಹುಟ್ಟಲಿ. ಏನು ಹುಟ್ಟಬೇಕು? ಸುಂದರವಾಗಿರುವಂತಹ ಕನ್ನಡ ಭಾಷೆಯನ್ನು ಮಾತನಾಡುವಂತಹ ಪ್ರದೇಶಗಳೆಲ್ಲ ಸೇರಿ ಒಂದು ಸುಂದರವಾದ ಕನ್ನಡ ನಾಡು ಉದಯವಾಗಲಿ ಅಂತೇಳ್ಬಿಟ್ಟು ಅವರು ಮೊದಲನೇ ಸಾಲಲ್ಲಿ ಅಲ್ಲಿ ಹೇಳ್ತಿದ್ದಾರೆ. ಬದುಕು ಬಲುಹಿನ ನಿಧಿಯು ಸದಭಿಮಾನದ ಗೂಡು. ಅಂದರೆ ಇದೆಲ್ಲ ಈಗ ಕನ್ನಡ ಭಾಷೆಯನ್ನು ಮಾತನಾಡುವಂತಹ ಪ್ರದೇಶಗಳೆಲ್ಲ ಹರಿದು ಹಂಚಿ ಹೋಗಿದ್ರು ಕನ್ನಡಿಗರು ಸುಮ್ಮನಿದ್ದಾರೆ ಅಂತಂದರೆ ಅವರಲ್ಲಿ ಸ್ವಾಭಿಮಾನ ಇಲ್ಲ ಅಂತ ಆಗುತ್ತೆ. ಹಾಗಾಗಿ ನಾವೆಲ್ಲರೂ ಒಟ್ಟಾಗಿ ಸೇರಿ ಕರ್ನಾಟಕದ ಏಕೀಕರಣಕ್ಕೋಸ್ಕರವಾಗಿ ಹೋರಾಟವನ್ನು ಮಾಡಬೇಕು. ಆಗ ಹಾಗೆ ಏಕೀಕರಣಗೊಂಡ ಕರ್ನಾಟಕ ನಮ್ಮ ಅಭಿಮಾನದ ಸಂಕೇತವಾಗಿರುತ್ತದೆ. ಅದು ನಮ್ಮ ಸದಭಿಮಾನದ ಸಂಕೇತ, ನಮ್ಮ ಸದಭಿಮಾನದ ಗೂಡಾಗಿರುತ್ತೆ. ಒಂದು ವೇಳೆ ನಾವು ಒಟ್ಟಾಗಿ ಸೇರಿ ಅದಕ್ಕಾಗಿ ಹೋರಾಟವನ್ನು ಮಾಡಿಲ್ಲ ಅಂತಂದರೆ ನಮ್ಮಲ್ಲಿ ಅಭಿಮಾನ, ಸ್ವಾಭಿಮಾನ ಕಡಿಮೆ ಆಗಿದೆ ಅಂತ ಅರ್ಥ ಆಯಿತಾ. ಇಲ್ಲಿ ಬಲುಹು ಅಂದರೆ ದೃಢತೆ. ಒಂದು ದೃಢತೆಯಿಂದ ನಾವೆಲ್ಲರೂ ಒಟ್ಟಾಗಿ ಸೇರಿಕೊಂಡು ಹೋರಾಟ ಮಾಡಿ ಏಕೀಕರಣಕ್ಕೋಸ್ಕರವಾಗಿ ಹೋರಾಟವನ್ನು ಮಾಡಬೇಕು. ಯಾಕೆ ಅಂದರೆ ಆ ಕರುನಾಡು ಅನ್ನುವಂಥದ್ದು ನಮ್ಮ ಅಭಿಮಾನದ ಸಂಕೇತವಾಗಿದೆ ಅಂಥೇಳ್ಬಿಟ್ಟು ಅವರು ಹೇಳ್ತಿದ್ದಾರೆ. ಈಗ ನಾವು ಯಾಕೆ ನಮ್ಮ ಕರ್ನಾಟಕಕ್ಕೋಸ್ಕರವಾಗಿ ಹೋರಾಟವನ್ನು ಮಾಡಬೇಕು ಅಂತಂದರೆ, ನಮ್ಮ ಕರ್ನಾಟಕ ಕನ್ನಡ ನಾಡು ಸುಮ್ಮನೆ ಅದು ಬರೀ ಹೆಸರಷ್ಟೇ ಅಲ್ಲ, ಅದಕ್ಕೆ ತನ್ನದೇ ಆದಂತಹ ಒಂದು ಸಮೃದ್ಧವಾದಂತಹ ಒಂದು ಇತಿಹಾಸ ಇದೆ ಆಯಿತಾ. ಇಂಥ ಇತಿಹಾಸವನ್ನು ಹೊಂದಿರುವಂತಹ ಕನ್ನಡ ನಾಡು ಏಕೀಕರಣಗೊಳ್ಳಬೇಕು. ಎಂತಹ ಇತಿಹಾಸ ಇದೆ ನಮ್ಮ ಕನ್ನಡ ನಾಡಿಗೆ, ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಅದನ್ನು ಹೇಳ್ತಿದ್ದಾರೆ ನೋಡಿ. ರಾಜನ್ಯ ರಿಪು ಪರಶುರಾಮನಮ್ಮನ ನಾಡು. ರಾಜನ್ಯ ರಿಪು ಅಂದರೆ ರಾಜರುಗಳಿಗೆ ಶತ್ರುವಾಗಿದ್ದಂತಹ ಪರಶುರಾಮ. ಪರಶುರಾಮನಿಗೆ ಏನೋ ಯಾವುದೋ ಕಾರಣದಿಂದ ಪರಶುರಾಮನ ತಂದೆ ಜಮದಗ್ನಿ ಮಹರ್ಷಿ, ತಾಯಿ ರೇಣುಕಾ ದೇವಿ. ಆ ಜಮದಗ್ನಿಯ ಬಳಿ ಒಂದು ಕಾಮಧೇನು ಅನ್ನುವಂತಹ ಒಂದು ಹಸು ಇರುತ್ತೆ. ಆ ಹಸುವಿಗೋಸ್ಕರವಾಗಿ ಕಾರ್ತವೀರ್ಯಾರ್ಜುನ ಅನ್ನುವಂತಹ ರಾಜ ಆ ಹಸುವಿನ ಬಗ್ಗೆ ತಿಳ್ಕೊಂಡು, ಅವನ ಆಶ್ರಮಕ್ಕೆ ಬಂದಂಥ ಸಂದರ್ಭದಲ್ಲಿ ಆ ಹಸುವಿನ ಬಗ್ಗೆ ತಿಳ್ಕೊಂಡು ಆ ಜಮದಗ್ನಿಗೆ ಮತ್ತು ಆ ಋಷಿಯಲ್ಲಿ, ಆ ಆಶ್ರಮದಲ್ಲಿರುವಂಥ ಋಷಿಗಳಿಗೆ ತೊಂದರೆಯನ್ನು ಕೊಟ್ಟಿರ್ತಾನೆ. ಇದನ್ನು ತಿಳಿದಂತಹ ಪರಶುರಾಮನಿಗೆ ರಾಜರುಗಳ ಮೇಲೆಲ್ಲ ಕೋಪ ಬಂದುಬಿಡುತ್ತೆ. ಹಾಗಾಗಿ ಅವನು ರಾಜರುಗಳನ್ನೆಲ್ಲ ಅವಾಗವಾಗ ರಾಜರುಗಳನ್ನೆಲ್ಲ ಸಂಹಾರ ಮಾಡುವಂಥ ಕೆಲಸವನ್ನು ಅಥವಾ ರಾಜರುಗಳ ಅಹಂಕಾರವನ್ನು ಇಳಿಸುವಂಥ ಕೆಲಸವನ್ನು ಮಾಡ್ತಿರ್ತಾನೆ. ಹಾಗಾಗಿ ಅವನನ್ನು ರಾಜರುಗಳಿಗೆ ಶತ್ರು ಅಂತ ಕರಿತಿರ್ತಾರೆ. ಇಂತಹ ರಾಜರುಗಳಿಗೆ ಶತ್ರುವಾದಂತಹ ಪರಶುರಾಮನ ಅಮ್ಮನ ನಾಡು. ಪರಶುರಾಮನ ಅಮ್ಮ ರೇಣುಕಾ, ರೇಣುಕಾ ಎಲ್ಲಮ್ಮ ಅಂತ ಏನು ಕರೀತಾರಲ್ಲ, ಸವದತ್ತಿ ಎಲ್ಲಮ್ಮ, ಅಂತಹ ಪರಶುರಾಮನ ತಾಯಿಯ ನಾಡು ನಮ್ಮ ಕರುನಾಡು. ಅಂದರೆ ಅಷ್ಟು ಅಂತಹ ಒಂದು ಇತಿಹಾಸವನ್ನು, ಅಂಥ ಒಂದು ಪುರಾಣ ಪ್ರಸಿದ್ಧವಾದಂತಹ ಒಂದು ಸ್ಥಳ ನಮ್ಮ ಕರುನಾಡಾಗಿದೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆ ಜಲಧಿಯನ್ನೇ ಜಿಗಿದ ಹನುಮನುದಿಸಿದ ನಾಡು. ಅಂದರೆ ಪುರಾಣ ಕಾಲದಿಂದಲೂ ಕರ್ನಾಟಕ ಅಸ್ತಿತ್ವದಲ್ಲಿ ಇದೆ. ಯಾರು? ಪರಶುರಾಮನ ತಾಯಿಯ ನಾಡು, ಪರಶುರಾಮನ ತಾಯಿಯಾಗಿರುವಂತಹ ರೇಣುಕೆಯ ನಾಡು ನಮ್ಮ ಕರ್ನಾಟಕ. ಅದಷ್ಟೇ ಅಲ್ಲ, ರಾಮಾಯಣದಲ್ಲಿ ಬರುವಂತಹ ಹನುಮಂತ, ಆ ಜಲಧಿಯನ್ನೇ ಜಿಗಿದ ಹನುಮನುದಿಸಿದ ನಾಡು. ಜಲಧಿ ಅಂದರೆ ರಾವಣನನ್ನು ಹುಡುಕುವಂತಹ ಸಂದರ್ಭದಲ್ಲಿ ಸಮುದ್ರ, ಜಲಧಿ ಅಂದರೆ ಸಮುದ್ರ, ಸಮುದ್ರವನ್ನು ಹಾರಿರ್ತಾನೆ. ಈ ಕತೆ ನಿಮಗೆಲ್ಲರಿಗೂ ಗೊತ್ತೇ ಇದೆ, ಯಾರು ಹಾರಿದ್ದು? ಹನುಮಂತ ಹಾರಿರ್ತಾನೆ. ಈ ಹನುಮಂತನ ಸ್ಥಳ ಯಾವುದು ಅಂತಂದರೆ ಕಿಷ್ಕಿಂದೆ ಅಂತ ನೀವು ರಾಮಾಯಣದಲ್ಲಿ ಓದಿರ್ತೀರಲ್ವ, ಅವತ್ತಿನ ಆ ರಾಮಾಯಣದ ಕಿಷ್ಕಿಂದೆನೇ ಇಂದಿನ ನಮ್ಮ ಕರ್ನಾಟಕದ ಹಂಪೆ ಅಂತ ಹೇಳಿಬಿಟ್ಟು ಇತಿಹಾಸ ಹೇಳುತ್ತೆ. ಹಾಗಾಗಿ ಇಂತಹ ಸಮುದ್ರವನ್ನು ಜಿಗಿದಂತಹ ವೀರನಾಗಿರುವಂತಹ ಹನುಮಂತ ಹುಟ್ಟಿದಂತಹ ಸ್ಥಳ ನಮ್ಮ ಕರುನಾಡು. ಅಂದರೆ ರಾಮಾಯಣದ ಕಾಲದಿಂದಲೂ ನಮ್ಮ ಕರ್ನಾಟಕ ಅಸ್ತಿತ್ವದಲ್ಲಿ ಇದೆ ಅನ್ನುವಂಥದ್ದು ನಮಗೆ ಗೊತ್ತಾಗುತ್ತೆ. ಅಂದರೆ ಇಷ್ಟು ದೊಡ್ಡ ಇತಿಹಾಸ ಇದೆ ನಮ್ಮ ಕರ್ನಾಟಕಕ್ಕೆ. ಹಾಗಿರುವಾಗ ನಮ್ಮ ಕರ್ನಾಟಕ ಯಾಕೆ ಏಕೀಕರಣ ಆಗಬಾರ್ದು? ನಮ್ಮ ಕನ್ನಡ ಭಾಷೆಯನ್ನೇ ಮಾತನಾಡುವಂಥ ಪ್ರದೇಶಗಳೆಲ್ಲ ಸೇರಿ ಯಾಕೆ ಒಂದು ನಾಡು ಅಂತ ನಿರ್ಮಾಣ ಆಗಬಾರ್ದು? ಎಷ್ಟು ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಅದು ಪರಶುರಾಮನ ತಾಯಿ ಹುಟ್ಟಿದಂತಹ ನಾಡು. ರಾಮಾಯಣ ಕಾಲದಿಂದಲೂ ನಮ್ಮ ಕರ್ನಾಟಕ ಅಸ್ತಿತ್ವದಲ್ಲಿದೆ. ರಾಮಾಯಣದಲ್ಲಿ ಬರುವಂತಹ ಹನುಮಂತ ಇದ್ದಂತಹ ಸ್ಥಳ ಕಿಷ್ಕಿಂದೆ, ಅದು ನಮ್ಮ ಇಂದಿನ ಹಂಪೆಯಾಗಿದೆ. ಇಷ್ಟು ಪ್ರಾಚೀನವಾದಂತಹ ನಾಡು ನಮ್ಮ ಕರ್ನಾಟಕ. ಅಷ್ಟೇ ಅಲ್ಲ, ಓಜೆಯಿಂ ಮೆರೆದ ಅರಸುಗಳ ಸಾಹಸದ ಸೂಡು. ಓಜೆಯಿಂ ಮೆರೆದ, ಕ್ರಮವಾಗಿ ಓಜೆಯಿಂದ ಅಂದರೆ ನೀವು ಕರ್ನಾಟಕದ ಇತಿಹಾಸವನ್ನು ನೋಡಿದಂಥ ಸಂದರ್ಭದಲ್ಲಿ ಅಲ್ಲಿ ಕ್ರಮವಾಗಿ ಕದಂಬರು, ಗಂಗರು, ರಾಷ್ಟ್ರಕೂಟರು, ಚಾಲುಕ್ಯರು, ಹೊಯ್ಸಳರು, ವಿಜಯನಗರದ ಅರಸರು, ಮೈಸೂರಿನ ಒಡೆಯರು, ಹೀಗೆ ಹಲವಾರು ರಾಜಮನೆತನಗಳು ಆಳಿ ತಮ್ಮ ಸಾಹಸವನ್ನು ಪ್ರದರ್ಶನ ಮಾಡಿದ್ದಾರೆ. ಕರ್ನಾಟಕದ ಇತಿಹಾಸಕ್ಕೆ ತಮ್ಮದೇ ಆದಂತಹ ಕೊಡುಗೆಯನ್ನು ನೀಡಿದ್ದಾರೆ. ಇಂತಹ ರಾಜರುಗಳೆಲ್ಲ ತಮ್ಮ ಸಾಹಸವನ್ನು ಪ್ರದರ್ಶನ ಮಾಡಿದಂತಹ ಒಂದು ನಾಡು ನಮ್ಮ ಕರ್ನಾಟಕ ಆಗಿದೆ. ತೇಜವನ್ನು ನಮಗೀವ ವೀರ ವೃಂದದ ಬೀಡು. ಇಂತಹ ಕರ್ನಾಟಕವನ್ನು ಆಳಿದಂತಹ ಹಲವಾರು ಮಹನೀಯರು, ನೀವು ಹೆಸರು ಕೇಳಿದಂಥ ಸಂದರ್ಭದಲ್ಲಿ ಈಗ ಕದಂಬರು ಅಂತ ಬಂದಾಗ ಮಯೂರ ವರ್ಮ ಅಂತ ಬರುವಂಥದ್ದು, ಹಾಗೆ ಪುಲಿಕೇಶಿ ಅಂತ ಬರುವಂಥದ್ದು, ಅಥವಾ ಅಮೋಘವರ್ಷ ನೃಪತುಂಗ ಬರುವಂಥದ್ದು. ಇನ್ನು ಇತ್ತೀಚೆಗೆ ಬಂದರೆ ಸಂಗೊಳ್ಳಿ ರಾಯಣ್ಣ, ಬೆಳವಡಿ ಮಲ್ಲಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮ, ಹೀಗೆ ಹಲವಾರು ವೀರರುಗಳು ನಮ್ಮ ಕರುನಾಡನ್ನು ಆಳಿ ಅವರ ಆಳ್ವಿಕೆಯ ಒಂದು ತೇಜಸ್ಸು ನಮ್ಮ ಮೇಲೆ ಇದೆ. ಅಂದರೆ ಈ ನಾಡಿನಲ್ಲಿ ಅಂಥ ಮಹನೀಯರಿದ್ದರು, ಅವರ ಪ್ರಭಾವ ನಮ್ಮ ಮೇಲೆ ಇನ್ನೂ ಸಹ ಇದೆ. ಅಂತಹ ಒಂದು ನಾಡು ನಮ್ಮ ಕರುನಾಡು ಅಂತ ಹೇಳಿಬಿಟ್ಟು ಹೇಳ್ತಿದ್ದಾರೆ. ಆಯ್ತಲ್ವಾ? ಅಷ್ಟು ಕನ್ನಡ ನಾಡಿಗೆ ಎಷ್ಟು ಪ್ರಾಚೀನತೆ ಇದೆ, ಎಂತೆಂತಹ ವೀರರುಗಳು ನಮ್ಮ ಕನ್ನಡ ನಾಡನ್ನು ಆಳಿ ಹೋಗಿದ್ದಾರೆ. ಇಂತಹ ನಾಡಿನ ಬಗ್ಗೆ ನಮಗೆ ನಿಜವಾಗ್ಲೂ ಹೆಮ್ಮೆ ಇರಬೇಕು, ಅಭಿಮಾನ ಇರಬೇಕು, ಅಭಿಮಾನವನ್ನು ಬೆಳೆಸ್ಕೋಬೇಕು. ಅದರ ಏಕೀಕರಣಕ್ಕೋಸ್ಕರವಾಗಿ ನಾವೆಲ್ಲರೂ ಸಹ ಹೋರಾಡಬೇಕು ಅಂತ ಹೇಳಿಬಿಟ್ಟು ಅವರಿಲ್ಲಿ ಹೇಳ್ತಿದ್ದಾರೆ. ಅದಷ್ಟೇ ಅಲ್ಲ, ಮುಂದಿನ ಸಾಲಲ್ಲಿ ಅವರೇನು ಹೇಳ್ತಾರೆ ನೋಡಿ, ಲೆಕ್ಕಿಗ ಮಿತಾಕ್ಷರರು ಬೆಳೆದು ಮೆರೆದಿಹ ನಾಡು ಅಂತೇಳ್ಬಿಟ್ಟು. ಲೆಕ್ಕಿಗ ಮಿತಾಕ್ಷರರು ಇವರು ಕನ್ನಡ ನಾಡಿನಲ್ಲಿ ಇದ್ದಂತಹ ಒಂದು ಹಲವು ಪುಸ್ತಕಗಳನ್ನು ಬರೆದಂತಹ, ಲೆಕ್ಕಕ್ಕೆ ಸಂಬಂಧಪಟ್ಟಂತಹ ಪುಸ್ತಕಗಳನ್ನು, ಗಣಿತಕ್ಕೆ ಸಂಬಂಧಪಟ್ಟಂಥ ಪುಸ್ತಕಗಳನ್ನು ಬರೆದಂತಹ ಮಿತಾಕ್ಷರರು ಹುಟ್ಟಿದ್ದು ನಮ್ಮ ಕನ್ನಡ ನಾಡಿನಲ್ಲಿ ಅಂದರೆ ಅಂತಹ ಮಿತಾಕ್ಷರರಂತಹ ಬುದ್ಧಿವಂತಹ ವ್ಯಕ್ತಿಗಳು ನಮ್ಮ ನಾಡಿನಲ್ಲಿ ಹುಟ್ಟಿದ್ದಾರೆ ಅಂತ ಹೇಳಿಬಿಟ್ಟು ಅವರು ಹೇಳ್ತಿದ್ದಾರೆ. ಅಷ್ಟೇ ಅಲ್ಲ, ಜಕ್ಕಣನ ಶಿಲ್ಪಕಲೆಯ ಅಚ್ಚರಿಯ ಕರುಗೋಡು. ಜಕ್ಕಣ, ಡಂಕಣ, ಜಕ್ಕಣ ಅಂತ ಹೇಳಿಬಿಟ್ಟು ಏನು ಹೇಳ್ತಾರಲ್ಲ, ಈಗ ಬೇಲೂರಿನಂತಹ ಬೇಲೂರು, ಹಳೆಬೀಡಿನಂತಹ ಶಿಲ್ಪ ಕಲೆಗಳನ್ನು ರಚನೆ ಮಾಡಿದಂತಹ ಶಿಲ್ಪಿಗಳು ಹುಟ್ಟಿದಂತಹ ನಾಡು ನಮ್ಮ ಕರುನಾಡಾಗಿದೆ. ಆಯಿತಾ? ಅಂತಹ ಶಿಲ್ಪಕಲೆಗಳ ಗೂಡು ನಮ್ಮ ಕರುನಾಡು. ಇಡೀ ವಿಶ್ವಕ್ಕೆ ಪ್ರಸಿದ್ಧಿಯನ್ನು ಪಡೆದಂತಹ ಬೇಲೂರು, ಹಳೆಬೀಡು, ಸೋಮನಾಥಪುರ ಇಂಥದ್ದೆಲ್ಲ ಶಿಲ್ಪಕಲೆಗಳ ನಾಡು ನಮ್ಮ ಕರುನಾಡು. ಆ ಶಿಲ್ಪಕಲೆಗಳನ್ನು ಕೆತ್ತಿದಂತಹ ಶಿಲ್ಪಿಗಳು ಹುಟ್ಟಿದಂತಹ ನಾಡು ನಮ್ಮ ಕರುನಾಡು ಅಂತೇಳ್ಬಿಟ್ಟು ಹೇಳ್ತಾರೆ. ನೋಡಿ, ನಿಮಗೆ ಹೆಮ್ಮೆ ಪಡೋದಕ್ಕೆ ಎಷ್ಟೆಲ್ಲ ವಿಷಯಗಳಿದ್ದಾವೆ. ನೀವು ನಿಮ್ಮ ನಾಡಿನ ಬಗ್ಗೆ ನಾನು ಕರುನಾಡಿನವನು ಅಂತ ಹೇಳ್ಕೊಳ್ಳೋದಕ್ಕೆ ಎಷ್ಟೆಲ್ಲ ಇದೆ. ಕರುನಾಡು ಎಲ್ಲೋ ಪುರಾಣದಲ್ಲಿ ಬರುವಂತಹ ಪರಶುರಾಮನ ತಾಯಿ ಇರುವಂತಹ ಒಂದು ಸ್ಥಳ ನಮ್ಮ ಕರುನಾಡು. ರಾಮಾಯಣದಲ್ಲಿ ಬರುವಂತಹ ಹನುಮನು ಹುಟ್ಟಿದಂತಹ ಸ್ಥಳ ನಮ್ಮ ಕರುನಾಡು. ಹಲವಾರು ರಾಜರುಗಳು ಆಳ್ವಿಕೆ ಮಾಡಿದಂತಹ ಸ್ಥಳ ನಮ್ಮ ಕರುನಾಡು. ಕದಂಬರು, ಗಂಗರು, ರಾಷ್ಟ್ರಕೂಟರು, ಚಾಲುಕ್ಯರು, ಹೊಯ್ಸಳರು, ಅಲ್ಲಿ ಬರುವಂತಹ ಮಯೂರವರ್ಮ, ಪುಲಿಕೇಶಿ, ನೃಪತುಂಗ, ಹೊಯ್ಸಳರ ವಿಷ್ಣುವರ್ಧನ ಇರ್ಬೋದು, ಇಂತಹ ಎಲ್ಲ ರಾಜರುಗಳು ಆಳ್ವಿಕೆ ಮಾಡಿ ಅವರ ಒಂದು ತೇಜಸ್ಸನ್ನು ನಮಗೆ ಕೊಟ್ಟಂತಹ ನಾಡು ಕರುನಾಡು.
ಮಿತಾಕ್ಷರರಂತಹ ಜ್ಞಾನಿಗಳು ಹುಟ್ಟಿದಂತಹ ನಾಡು ನಮ್ಮ ಕರುನಾಡು. ಜಕ್ಕಣನಂತಹ ಶಿಲ್ಪಿಗಳು ಹುಟ್ಟಿ ಬೇಲೂರು, ಹಳೆಬೀಡು ಮುಂತಾದ ಶಿಲ್ಪಕಲೆಗಳ ನಿರ್ಮಾಣ ಮಾಡಿದಂತಹ ನಾಡು ನಮ್ಮ ಕರುನಾಡು ಅಂತ ಹೇಳ್ತಾರೆ. ಹಾಗೆ ಚೊಕ್ಕ ಮತಗಳ ಸಾರಿದವರಿಗಿದು ನೆಲೆವೀಡು. ಶುದ್ಧವಾಗಿರುವಂತಹ ಮತಗಳನ್ನು, ಶುದ್ಧವಾಗಿರುವಂತಹ ಸಿದ್ಧಾಂತಗಳನ್ನ ಬೋಧಿಸಿದಂತಹ ಬಸವಣ್ಣನವರು, ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು ಇವರಿಗೆಲ್ಲ ಆಶ್ರಯ ಕೊಟ್ಟಂತಹ ಸ್ಥಳ. ಇವರಲ್ಲಿ ಬಸವಣ್ಣನಂಥವರು ಅಥವಾ ಶಂಕರಾಚಾರ್ಯರು ಇಂಥವರು ಹುಟ್ಟಿದಂತಹ ಸ್ಥಳ ನಮ್ಮ ಕರುನಾಡು. ಅಂತಹ ಮಹನೀಯರು ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ ಸಿದ್ಧಾಂತಗಳನ್ನು ಬೋಧಿಸಿದಂತಹ ವ್ಯಕ್ತಿಗಳು ಇದ್ದಂತಹ ನಾಡು ನಮ್ಮ ಕರುನಾಡು. ಬೊಕ್ಕಸದ ಕಣಜವೈ ವಿದ್ವತ್ತೆಗಳ ಕಾಡು. ಇಂತಹ ವಿದ್ವಾಂಸರುಗಳೆಲ್ಲ ಹುಟ್ಟಿದಂತಹ ನಾಡು ನಮ್ಮ ಕರುನಾಡು. ದೊಡ್ಡ ದೊಡ್ಡ ವಿದ್ವಾಂಸರುಗಳು ಹುಟ್ಟಿದಂತಹ ನಾಡು. ಪಂಪ, ರನ್ನ, ಪೊನ್ನ, ಜನ್ನ ಇಂತಹ ಹಲವಾರು ಕವಿಗಳು ಹುಟ್ಟಿದಂಥ ನಾಡು. ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು ಇಂತಹ ಮತ ಸಿದ್ಧಾಂತಗಳನ್ನು ಬೋಧಿಸಿದಂತಹ ವ್ಯಕ್ತಿಗಳು ಇದ್ದಂತಹ ನಾಡು ನಮ್ಮ ಕರುನಾಡು ಅಂತೇಳ್ಬಿಟ್ಟು ಹೇಳ್ತಿದ್ದಾರೆ. ಇದಿಷ್ಟು ಮೊದಲನೇ ಪ್ಯಾರದಲ್ಲಿ ಅವರು ತಮ್ಮ ಕನ್ನಡದ ಪ್ರಾಚೀನತೆಯ ಬಗ್ಗೆ ಹೇಳ್ತಾ ಇದ್ದರೆ, ಅಲ್ಲಿ ಆಳ್ವಿಕೆ ಮಾಡಿದಂಥ ರಾಜರುಗಳ ಬಗ್ಗೆ ಹೇಳ್ತಾ ಇದ್ದರೆ, ಎರಡನೇ ಪ್ಯಾರದಲ್ಲಿ ಅವರು ಇಲ್ಲಿಯ ಶಿಲ್ಪಕಲೆಗಳ ಬಗ್ಗೆ, ಇಲ್ಲಿದ್ದಂತಹ ಜ್ಞಾನಿಗಳ ಬಗ್ಗೆ, ಕವಿಗಳ ಬಗ್ಗೆ, ಅದ್ರಗಳ ಬಗ್ಗೆ ಹೇಳ್ತಾ ಇದ್ದರೆ, ಇನ್ನು ಮುಂದಿನ ಈ ಒಂದು ಸಾಲುಗಳಲ್ಲಿ ಅವರು ಕರ್ನಾಟಕದ ಒಂದು ಪ್ರಾಕೃತಿಕ ಸೌಂದರ್ಯವನ್ನು ಕುರಿತುಬಿಟ್ಟು ಹೇಳ್ತಿದ್ದಾರೆ. ನಮ್ಮ ಕರ್ನಾಟಕ ಪಾವನೆಯರ ಕೃಷ್ಣ ಭೀಮೆಯರ ತಾಯ್ನಾಡು. ಕರ್ನಾಟಕದಲ್ಲಿ ಕೃಷ್ಣೆ ಭೀಮೆ ಎರಡನ್ನ ಮಾತ್ರ ಹೇಳ್ತಿದ್ದಾರೆ. ಅಷ್ಟೇ ಅಲ್ಲ, ಕಾವೇರಿ ಗೋದಾವರಿ ಅನ್ನುವಂಥ ಹಲವಾರು, ಕಾವೇರಿ, ಗೋದಾವರಿ, ಕೃಷ್ಣೆ, ಭೀಮೆ ಈ ಥರ ಹಲವಾರು ನದಿಗಳು ಹುಟ್ಟಿ ಹರಿಯುವಂತಹ ನಾಡು ನಮ್ಮ ಕರುನಾಡು. ನದಿಗಳಿದ್ದರೆ ಏನು ಅಂತ ನೀವು ಕೇಳ್ಬೋದು. ಆ ನದಿಗಳು ಹರಿದು ನಮ್ಮ ಕನ್ನಡ ನಾಡನ್ನು ಸಮೃದ್ಧವಾಗಿ ಮಾಡಿದವೆ. ಆಯಿತಾ, ಹಸಿರಿನಿಂದ ತುಂಬಿಕೊಂಡಿರುವಂತಹ ಒಂದು ನಾಡು ಕರುನಾಡು ಆಗಿದೆ. ಆವಗಂ ಸ್ಫೂರ್ತಿಸುವ ಕಬ್ಬಿಗರ ನಡೆಮಾಡು. ಯಾರಿಗಾದರೂ ಸಹ ಕನ್ನಡ ನಾಡಿನಲ್ಲಿದ್ದರೆ ಎಂಥವರಿಗೂ ಸಹ ಸ್ಫೂರ್ತಿಯನ್ನು ಕೊಡುತ್ತೆ. ನಾವು ಕಾವ್ಯ ರಚನೆ ಮಾಡಬೇಕು ಅಂತನೋ, ಅಥವಾ ಇದೆಷ್ಟು ಅದ್ಭುತವಾದಂತಹ ನಾಡು, ಸುಂದರವಾದಂತಹ ನಾಡು, ಎಷ್ಟು ಒಳ್ಳೆಯ ನದಿಗಳಿದ್ದಾವೆ, ಎಷ್ಟು ಒಳ್ಳೆಯ ಸಹ್ಯಾದ್ರಿ ಪರ್ವತ ಶ್ರೇಣಿಗಳಿದೆ, ಬೆಟ್ಟ ಗುಡ್ಡಗಳಿದ್ದಾವೆ, ಸುಂದರವಾದಂತಹ ತಾಣಗಳಿದ್ದಾವೆ ಅಂತೇಳಿಬಿಟ್ಟು ಯಾರಿಗಾದರೂ ಸಹ ಸ್ಫೂರ್ತಿಯನ್ನು ಕೊಡುವಂತಹ ನಾಡು ಕರುನಾಡು. ಜೊತೆಗೆ ಕಾವಗದುಗಿನ ವೀರನಾರಾಯಣನ ಬೀಡು.
ಗದುಗಿನ ವೀರನಾರಾಯಣನ ಸ್ಥಳವಾಗಿರುವಂತಹ ನಾಡು ನಮ್ಮ ಕರುನಾಡು. ಇಂತಹ ಕರುನಾಡಿನ ಬಗ್ಗೆ ನಾವೆಲ್ಲರೂ ಸ್ವಾಭಿಮಾನವನ್ನು, ಅಭಿಮಾನವನ್ನು ಬೆಳೆಸ್ಕೊಂಡು ಕನ್ನಡ ನಾಡಿನ ಏಕೀಕರಣಕ್ಕೋಸ್ಕರವಾಗಿ ಹೋರಾಡಬೇಕು ಅಂತೇಳಿಬಿಟ್ಟು ಆ ಏಕೀಕರಣದ ಸಂದರ್ಭದಲ್ಲಿ ಈ ಒಂದು ಗೀತೆಯನ್ನು ರಚನೆ ಮಾಡಿ ಏಕೀಕರಣಕ್ಕೋಸ್ಕರವಾಗಿ ಹೋರಾಟ ಮಾಡಿದಂತಹ ವ್ಯಕ್ತಿಗಳಿಗೆ ಈ ಗೀತೆಯ ಮೂಲಕ ಹುಯಿಲಗೋಳ ನಾರಾಯಣರಾವ್ರವರು ಸ್ಫೂರ್ತಿಯನ್ನು ತುಂಬಿದ್ದಾರೆ ಅಂತ ಹೇಳಿಬಿಟ್ಟು ಹೇಳಬಹುದು.